Uma Rajashekhar.
ನಮಸ್ತೆ ಸರ್, thank you sir.
ನಮಸ್ತೆ ಮೇಡಮ್.
ಆರಾಮಿದ್ದೀರಾ ಸರ್?
ಆರಾಮಿದ್ದೇನೆ.
ಸರ್, ಅದು ನಿನ್ನೆ ನೀವು ಮರ್ಮ ಪಾಯಿಂಟ್ಸ್ ಹೇಳಿದ್ರಲ್ವಾ ಸರ್ ನಿನ್ನೆ?
ಹ್ಮ್ ಹ್ಮ್.
ಮಹೇಶ ವರ್ಮಮ್ ಆಮೇಲೆ ಅಧಿಪತಿ ಮರ್ಮಮ್ ಅಂತ ಹೇಳಿದ್ರಲ್ಲ ಸರ್. ಆಮೇಲೆ ಅದು ಇಲ್ಲಿ ಮಹೇಶ ವರ್ಮಮ್ ಅಂತ ಇಲ್ಲಿ ಬರುತ್ತಲ್ಲ ಸರ್, ಅದು ಹೇರ್ ಫಾಲಿಗ್ ಅಂತ ನಾ ಎಲ್ಲೋ ಒಂದ್ಸರಿ ಕೇಳಿದ್ದೆ ಸರ್, ಅದು ಹೇರ್ ಫಾಲ್ಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ.
ಹೌದಾ?
ಅದನ್ನ ನಾನು ನಿನ್ನೆ ಅದು ನನ್ನ ಸ್ಪ್ಲೀನ್ ಸ್ವಲ್ಪ ಡ್ಯಾಮೇಜ್ ಇದ್ದಾಗ ಇದೆ ಅಂತ ನಾನು ಮಾಡ್ಕೊಂಡೆ ಸರ್ ಅದನ್ನ.
ಹ್ಮ್.
ಬಟ್ ನಂದ ಇದು ಹೆಡ್ ತುಂಬಾ ಸೆನ್ಸಿಟಿವ್ ಇದೆ ಸರ್, ನಂಗೆ ತಲೆನೋವು ಶುರು ಆಗ್ಬಿಡ್ತದ.
ಅಂದ್ರೆ ಅಷ್ಟೊಂದ್ ಮಾಡ್ಕೋಬಾರ್ದು ನಿಮ್ಗೆ.
ಅದೇ ಸರ್, ಮೆತ್ತಗೆ ಮಾಡ್ಕೊಂಡೆ. ನನ್ಗೆ ಏನಂದ್ರೆ ಹೆಡ್ ತುಂಬಾ ಉರಿ ಬರುತ್ತೆ, ಆಮೇಲೆ ಕಣ್ಣುರಿ, ತಲೆನೋವು. ತಲೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ರು ಕೂಡ ನಂಗೆ ತಲೆ ತುಂಬಾ ಸೆನ್ಸಿಟಿವ್ ಇದೆ ಸರ್ ನಂಗೆ.
ಹ್ಮ್
ಆಮೇಲೆ ಇದು ಏನೋ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಆದಂಗ ಆಗ್ಬಿಡುತ್ತೆ ತಲೆಯಲ್ಲಿ. ಆಮೇಲೆ ತುಂಬಾ ನೋವು ಬರುತ್ತೆ ತಲೆ ಎಲ್ಲ.
ಹ್ಮ್ ಹ್ಮ್.
ಸ್ವಲ್ಪ ಎಣ್ಣೆ ಮಸಾಜ್ ಮಾಡಿದ್ರೆ ರಿಲೀಫ್ ಆಗ್ಬೇಕಲ್ವಾ, ಅದಕ್ಕೆ ಬದಲು ನಂಗೆ ನೋವು ಬರುತ್ತೆ. ಹಿಂಗಾಗಿ ತಲೆ ಯಾವ ಪಾಯಿಂಟ್ಸ್ ಮುಟ್ಟಕ್ಕೂ ಭಯ ಆಗುತ್ತೆ.
ತಲೆಯಲ್ಲಿ ಪಾಯಿಂಟ್ ಮುಟ್ಟೋದು ಬೇಡ ಅಂದ್ರ?
<laughs> ಅದು ಸ್ಪ್ಲೀನ್ ಡ್ಯಾಮ್ನೆಸ್ ಇದೆ ಸರ್ ನಂಗೆ ಅದು, ಬಟ್ ಅದಾಗ್ಲಿಲ್ಲ ನಂಗೆ.
ಅದೇ ನೀವು ಕೇಳಿರೋ ಕ್ವಶನ್ ಗುಡ್ ಇದೆ. ಒಂದ್ ಮರ್ಮ ಪಾಯಿಂಟ್ ಮಾಡಿದ್ಮೇಲೆ ನಿಮ್ಗೆ ಅನ್ಹೆಲ್ದಿ ಫೀಲ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ಪ್ರೆಷರ್ ಅಲ್ಲಿ ವೇರಿಯೇಷನ್ ಆಗಿರುತ್ತೆ ಅಷ್ಟೇನೆ, ಹೌದಾ? ಆ ತರ ಅನ್ಹೆಲ್ದಿ ಫೀಲ್ ಆಯ್ತು ಅಂದಾಗ ನೀವೇನ್ ಮಾಡ್ಬೇಕು, ಆ ಮರ್ಮ ಪಾಯಿಂಟ್ ಆದ ನಂತರ ನಿಮ್ಮ ಕಿವಿಯನ್ನು ಈ ತರ ಮಾಡ್ಬೇಕು. ಅನ್ಹೆಲ್ದಿ ಫೀಲ್ ಆಗ್ತಾ ಇದೆಯಪ್ಪ ಅಂದ್ರೆ ಈ ತರ ಮಾಡ್ಬಿಡಿ. ನಿಮ್ಮ ಮರ್ಮ ಏನ್ ಮಾಡಿರ್ತೀರಲ್ಲ ಅದಕ್ಕೆ ಕೌಂಟರ್ ಇದು.
ಓಕೆ.
ಈ ತರ ಮಾಡಿದ್ರಿಂದ ಏನಾಗುತ್ತೆ, ಇಲ್ಲೇನೋ ಒತ್ತಿದ್ರಪ್ಪ ಅದರಿಂದ ತಲೆನೋವು ಸ್ಟಾರ್ಟ್ ಆಯ್ತು, ಇನ್ನೊಂದೇನೋ ಸ್ಟಾರ್ಟ್ ಆಯ್ತು, ಮರ್ಮನ ತಪ್ಪಾಗಿ ಮಾಡಿದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ? ಅದನ್ನ ಈ ತರ ಮಾಡಿದ್ರೆ ಇದಕ್ಕೆ ಕೌಂಟರ್ ಪಾಯಿಂಟ್, ಸರಿನಾ? ಮತ್ತೆ ಯಾರಾದ್ರೂ ಮರ್ಮ ಇನ್ನೊಬ್ರಿಗೆ ಮಾಡ್ತೀರಾ, ನೀವು ಮಾಡ್ಕೊಂತೀರಲ್ವಾ? ಮಾಡಿದ ನಂತರ ಗೋಡೆಯನ್ನ ಮುಟ್ಟಿ. ಯಾಕೆಪ್ಪ ಅಂದ್ರೆ ಅವ್ರ ಎನರ್ಜಿ ನಿಮ್ಮ ಹತ್ರ ಬಂದಿರುತ್ತೆ ಅಲ್ವಾ? ಗೋಡೆಗೆ ಮುಟ್ಟಿದಾಗ ಸುಮ್ನೆ ಟಚ್ ಮಾಡಿದ್ರೆ ಮುಗೀತು.
ಈ ತರ ಹಿಂಗ್ ಮುಟ್ಟ.
ಎರಡು ಕೈಲೇ ಟಚ್ ಮಾಡಿ ಅಟ್ ಎ ಟೈಮ್.
ಓಕೆ.
ಹೀಗೆ ಈಗ ಮುಟ್ಟಿದಾಗ ಏನಾಗುತ್ತೆ, ಎನರ್ಜಿ ಗೋಡೆಗೆ ಟ್ರಾನ್ಸ್ಫರ್ ಆಗುತ್ತೆ. ಹೌದಾ? ಒಬ್ರಿಗೆ ನಾವು ಎನರ್ಜಿ ಕೊಡ್ತಾ ಇದೀವಿ ಅಂದ್ರೆ ತಗೊಂತೀವಿ ಕೂಡ, ಹೌದಲ್ವಾ? ಮರ್ಮ ನೀವೇ ಮಾಡ್ಕೊಂತೀರಾ, ಬೇರೆದಾದ್ರು ಮಾಡ್ತೀರಾ. ಮಾಡಿದ ನಂತರ ಗೋಡೆಯನ್ನ ಮುಟ್ಟಿ, ಎನರ್ಜಿ ಬ್ಯಾಲೆನ್ಸ್ ಸಾಲ್ವ್ ಆಗಿಬಿಡುತ್ತೆ. ಇಲ್ಲ ಸರ್, ನಾನು ಮರ್ಮ ಮಾಡಿದ ನಂತರ ಸ್ವಲ್ಪ ಒಂದಿಷ್ಟು ಅನ್ಹೆಲ್ದಿ ಫೀಲ್ ಆಗ್ತಾ ಇದೆ ಅಂದ್ರೆ ಮಸಾಜ್ ಮಾಡಿ ಈ ತರ, ಸರಿನಾ? ರೆಡಿ ಆಗ್ತೀರಾ.
ಸರ್, ಅದೇ ತಲೆ ಯಾಕೆ ಸರ್ ಅಷ್ಟು ಸೆನ್ಸಿಟಿವ್ ಅನ್ಸುತ್ತೆ ನನಗೆ ಅದು?
ಸೆನ್ಸಿಟಿವಿಟಿ ಕಮ್ಮಿ ಆಗ್ಲಿಕ್ಕೆ
ರೆಡ್ ಆಗ್ತಿದೆ ಸರ್.
ರೆಡ್ ಹಾಕಿ, ಅದ್ರ ಕೆಳಗಡೆ ಬ್ಲ್ಯಾಕ್ ಹಾಕಿ.
ಬ್ಲ್ಯಾಕ್ ಹಾಕಿ ಮತ್ತು ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ಗೆ ಯೆಲ್ಲೋ ಕಲರ್ ಹಾಕಿ.
ಹೇರ್ ಫಾಲ್ ತುಂಬಾ ಇದೆ ಸರ್, ಸ್ವಲ್ಪ ಅಲೋಪೇಶಿಯಾ ತರನು ಆಗುತ್ತೆ.
ಎಸ್, ಯೆಲ್ಲೋ ಕಲರ್ ಅನ್ನ ಹ್ಯೂಮಿಡಿಟಿ ಕ್ರಿಯೇಟ್ ಮಾಡಿ ಹೇರ್ ಫಾಲ್ ಸ್ಟಾಪ್ ಮಾಡುತ್ತೆ. ಇದು ಸೆನ್ಸೇಷನ್ ಕಮ್ಮಿ ಆಗುತ್ತೆ. ಸರಿನಾ? ಅದರ ಜೊತೆಗೆ ಇಲ್ಲಿಗೆ ನೀವು ಯೆಲ್ಲೋ ಕಲರ್ ಹಾಕ್ಬೋದು. ಎರಡು ಕೈ ತಂಬಿಗೆ ಮೇಲೆ ಯೆಲ್ಲೋ ಕಲರ್ ಹಾಕಿ.
Okay, tip of the head.
S, ಮಾಡಿ ಕಮ್ಮಿ ಆಗುತ್ತೆ.
Okay okay sir.
ಸರಿನಾ? ಇಲ್ಲ ಸರ್, ಇಷ್ಟು ಮಾಡಿದ್ರೂ ಕಮ್ಮಿ ಆಗಿಲ್ಲ, ಈ ಹೆಡ್ಡೇಕಿಗೆ ಮರ್ಮದಲ್ಲೇ ಸೊಲ್ಯೂಷನ್ ಹೇಳಿಯಪ್ಪ ಅಂತಂದ್ರೆ ನಿಮ್ಮ ಕಿವಿ ಎರಡು ಫಿಂಗರ್ ಮೇಲ್ಗಡೆ ಇಲ್ಲಿ, ಇಲ್ಲಿ ಈ ತರ ಹಿಡಿದ್ಬಿಟ್ಟು ಹೀಗೆ ಮಸಾಜ್ ಮಾಡಬೇಕು.
ಓಕೆ, ನಿನ್ನೆ ಹೇಳಿದ್ರು.
ಜಸ್ಟ್ ಸ್ಕಿನ್ ಅಷ್ಟೇ ಬರಬೇಕು. 1 2 3 ಬಿಡೋದು, ಮತ್ತೆ 1 2 3 ಬಿಡೋದು, ಮತ್ತೆ 1 2 3. ಹೆಡ್ಡೇಕಿಗೆ ಬೆಸ್ಟ್ ಪಾಯಿಂಟ್.
ಸರ್, ನಿನ್ನೆ ಲಂಗ್ಸ್ ಒಂದ್ ಪಾಯಿಂಟ್ ಹೇಳಿದ್ರಿ ಸರ್ ನೀವು.
ಸರಿ.
ಇವಂಗ್ ಲಂಗ್ ಕೋಲ್ಡ್ನೆಸ್ ಇದೆ, ಆ ಲಂಗ್ ಕೋಲ್ಡ್ನೆಸ್ ಆಗುತ್ತೆ ಸರ್.
ಹ್ಮ್.
ಇಲ್ಲೆಲ್ಲ ಇದು ಗುಳ್ಳೆ ತರ ಬರ್ತಾ ಇದೆ.
ಎಸ್ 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 ಅದ್ರ ಜೊತೆ
ಇಲ್ಲಿ ಆಮೇಲೆ ಇಲ್ಲಿ ಆರ್ಮ್ಸ್ಗೆಲ್ಲ ಗುಳ್ಳೆ ಬಂದ್ಬಿಟ್ಟಿದೆ ಇಲ್ಲೆಲ್ಲ ಕಡೆಗೆ.
ಎಸ್, ಅಲ್ಲಿ ಲಂಗ್ ಲಾರ್ಜ್ ಇಂಟೆಸ್ಟೈನ್ ಮೆರಿಡಿಯನ್ ಬಂದಿರುತ್ತಮ್ಮ. ಅಲ್ಲಿ ಏನ್ ಮಾಡ್ಬೇಕು ನೀವು ಅಂದ್ರೆ ಮರ್ಮ ಮಾಡೋದ್ರ ಜೊತೆಗೆ ಲಂಗ್ ಎನರ್ಜಿ ಸ್ಟ್ರೆಂಥನ್ ಮಾಡ್ಲಿಕ್ಕೆ ಪರ್ಪಲ್ ಹಾಕಿ, ಆ ಕೋಲ್ಡ್ನೆಸ್ ಅನ್ನ ರಿಮೂವ್ ಮಾಡ್ಲಿಕ್ಕೆ ಸ್ಕೈ ಬ್ಲೂ ಕಲರ್ ಹಾಕಿ.
ಹಾಕ್ತಾ ಇದೀನಿ ಸರ್.
ಹೌದಾ?
ಇದೆಲ್ಲ ಎಣ್ಣೆ ಎಲ್ಲ ತುಂಬಿಟ್ಟಿದೆ ಸರ್ ಇದೆಲ್ಲ.
ಎಸ್, ವೆರಿ ಗುಡ್, ಮಾಡಿ.
ಸ್ಪ್ಲೀನ್ ಡ್ಯಾಮ್ನೆಸ್ ಇದೆ ಸರ್ ಅವ್ನಿಗೆ.
ಹಾಗಾಗಿ ಹಿಂಗಿದಾನೆ.
ಕಿಡ್ನಿ ಕೋಲ್ಡ್ನೆಸ್ ಇದೆ ಸರ್ ಅವ್ನಿಗೆ. ಅಂದ್ರೆ ಇದು ಯೂರಿನ್ ರಿಪೀಟೆಡ್ ಯೂರಿನ್, ಆಮೇಲೆ ಅರ್ಜೆಂಟ್ ಯೂರಿನೇಷನ್ ಇದೆ, ಆಮೇಲೆ ಸ್ಟೊಮಕ್ ಹೋಲ್ಡಿಂಗ್ ಇಲ್ಲ ಸರ್. ಅವ್ನ್ ಮೋಷನ್ ಬಂದ್ರೆ ಬೇಗ ಕಂಟ್ರೋಲ್ ಆಗಂಗಿಲ್ಲ. ಅದನ್ನೆಲ್ಲ ಕಡಿಮೆ ಮಾಡ್ತಾ ಇದೀನಿ ನಾ TM points ಎಲ್ಲ. ಅದ್ರಲ್ಲಿ ಒಂದ್ 40-50% ಇದಾಗಿದೆ ಸರ್ ಈಗ ಅವ್ನಿಗೆ.
ಎಸ್ ಎಸ್ ಎಸ್.
ಆಮೇಲೆ ಸೀಡ್ ಥೆರಪಿ, ನಾವು ಸೀಡ್ ಥೆರಪಿ ಎಲ್ಲ ಕಲ್ತ್ಮೇಲೆ ಸರ್ ಆ ಸೀಡ್ ಹಾಕ್ದೆ ನಾನು. ಅದನ್ನ ನಾನು ಇಮಿಡಿಯೇಟ್ ಏನಂದ್ರ ಆಯುರ್ವೇದಿಕ್ Acupressure ಆಮೇಲೆ ಇದು ಇನ್ಸೆಕ್ಟ್ ಮೆಥಡ್ ಎರಡಕ್ಕೂ ಹಾಕಿದೆ ಸರ್ ನಾನು. ಅದೇನ್ ಜಾಸ್ತಿ ಏನ್ರ ಎಫೆಕ್ಟ್ ಆಗುತ್ತಾ ಸರ್ ಅದು ಎರಡನೇ?
ಹಾಗೇನಿಲ್ಲ, ಎರಡು ಮಾಡ್ಬೋದು ನೀವು. ಆ ಸ್ಪ್ಲೀನ್ ಇದನ್ನ ನೋಡಿದಾಗ ಸ್ಪ್ಲೀನ್ ಅಲ್ಲಿ ಇನ್ ಎನರ್ಜಿ ರೈಸ್ ಆಗಿದೆ ಅಷ್ಟೇನೆ. ಆ ಸ್ಪ್ಲೀನು ಮತ್ತು ಸ್ಟಮಕ್ ಅನ್ನ ಟ್ರೀಟ್ ಮಾಡ್ಲಿಕ್ಕೆ ವಿದೂರ ಮರ್ಮಂ ಮಾಡಿ, ಸರಿನಾ?
ಮೇಲ್ ಮಾಡೋದು ಸರ್ ಇದು. ಓಕೆ.
ಸರಿನಾ? ಇದನ್ನ ಮಾಡ್ತಾ ಬನ್ನಿ, ಕಮ್ಮಿ ಆಗ್ತಾನೆ. ಆದಷ್ಟು ವಾಕಿಂಗ್ ಮಾಡಿಸಿ.
SP9 ಕೊಟ್ಟಿದ್ದೆ ಸರ್, ಅದು ಒಂದು ಕಿಡ್ನಿ ಕೋಲ್ಡ್ನೆಸ್ ಇದೆ ಅಲ್ವಾ, ಆಮೇಲೆ K5 ಮಾಡಿದ್ದೆ ಮತ್ತೆ.
ಹ್ಮ್ ಹ್ಮ್ ಎಸ್, ಕರೆಕ್ಟ್ ಇದೆ. ಒಂದು K3 press ಮಾಡಿ ಅಮ್ಮ, 2-3 ದಿನಕ್ಕೊಮ್ಮೆ.
ಹಾ, ಮಾಡ್ತಿದ್ದೀನಿ ಸರ್. ಓಕೆ, ಅದು ಪಿಂಪಲ್ಸ್ ಎಲ್ಲ ಹೋಗುತ್ತಲ್ವಾ ಸರ್?
ಓಕೆ ಓಕೆ, ಹೋಗುತ್ತೆ ಹೋಗುತ್ತೆ.
Okay okay, thank you sir.
Okay, thank you.